ಬಂದಂತಹ ಸಂದರ್ಭದಲ್ಲಿ ಇದೇ ಸಮಸ್ಯೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ಹೇಳಿಕೊಂಡರು. ಗ್ರಾಮಕ್ಕೆ ಸುತ್ತುವರೆದಂತೆ ಕಾಲುವೆ ಇರುವುದರಿಂದ ಈ ಸಮಯದಲ್ಲಿ ಕಾಲುವೆ ನೀರು, ಮಳೆ ನೀರು ಅತಿ ಹೆಚ್ಚು ಬರುವುದರಿಂದ ಈ ಸಮಸ್ಯೆ ಉಂಟಾಗುತ್ತದೆ ಎಂದರು.
ಏನು ಮಾಡೋದು?
ನಮಸ್ಕಾರ. ನಮ್ಮ ಬ ಮನೇಲಿ ಯಾವ ಪ್ರತಿ ವರ್ಷವೂ ಮಳೆ ಹೋದಾಗೆಲ್ಲ ಹೀಗೆ ತುಂಬಿಕೊಂಡು ಶೀತ ಬರ್ತಾವೆ. ಶೀತ ಬಂತು ಎಲ್ಲ ಮನೆಗಳೆಲ್ಲ ಹೊಂಟೋಗೋಕ್ಕೆಲ್ಲ ಬಿರುಬಿಟ್ಟವೆ.
ಈ ಕಡೆ ಪೈಕಿ ಎಲ್ಲ.
ಆ ಈ ಕಡೆ ಪೂರ್ತಿ ಈ ಸರ್ಗದ್ದೆಲ್ಲವ ಆದಷ್ಟು ನೀವು ನಮಗೆ ಸವಲತ್ತು ಮಾಡಿಕೊಡ್ಬೇಕು. ಮನೆ ಬಿದ್ದೋದ್ರೆ ಅದಕ್ಕೆ ಇದು ಕೊಡಬೇಕು, ಪರಿಹಾರ ಕೊಡಬೇಕು. ಆದಷ್ಟು ನೀವು ನಮಗೆ ಗಮನ ಹರಿಸ್ಬೇಕು.
ಯಾರು ಹೇಳಿದ್ರು ಏನು ಲಿಗ ತಗೋತಾ ಇಲ್ಲ.
ಯಾರು ಏನು ಹೇಳಿ ಎಮ್ ಎಲ್ ಎಗೆ ಹೇಳಿದ್ರು ಇಲ್ಲ, ಯಾರಿಗೆ ಹೇಳಿದ್ರು ಇಲ್ಲ.
ಮೂರನೇ ವರ್ಷದಲ್ಲೇ ಹೇಳಿ ಈಗೇನೋ ಆ ನೀರೊಳಗೆ ಏನಾರು ನಾವು ಮುಳ್ಕೊಂಡು ನಿಗರ್ಕೊಳ್ಳವ ಹೇಳಿ ಅತ್ತಾಗಿ.
ಹೊರಗಡೆ ಬಂದು ನಮ್ಮ ಗ್ರಾಮದಲ್ಲಿ ಈಗ ಸುಮಾರು ಹತ್ತು ವರ್ಷದಿಂದಲೇ
ಹಾಗೆ
ಶೀತ ಆಗ್ಬಿಟ್ಟು ಗ್ರಾಮದಲ್ಲಿ ಭಾರಿ ಹಿಂಸೆ, ಜನಗಳು ವಾಸ ಮಾಡೋಕ್ಕೆ ಭಯಪಡ್ತಾವ್ರೆ. ಹಿಂದೆ ಯಡಿಯೂರಪ್ಪನ ಸಿ ಎಮ್ ಆಗಿದ್ದಾಗ ನಮ್ಮ ಗ್ರಾಮಕ್ಕೆ ನಾವು ಮನವಿ ಕೊಟ್ಟಿದ್ದು, ತಂದ್ರೆ ಬಂದಿದ್ರು.
ಬಾನು ಅಲ್ಲಿ ನಿಂತ್ಕೊ ಬಾನು.
ನಾವು ಗ್ರಾಮದಲ್ಲಿ ಮನವಿ ಕೊಟ್ಟಿದ್ದೆವು, ಹಿಂಗೆ ಗ್ರಾಮದಲ್ಲಿ ಹಿಂಗೆ ಊರು ಶೀತ ಮೇಗಡೆ ಕಾಲುವೆ ಇದೆ, ಸುಮಾರು ಒಂದು ನೂರೈವತ್ತು ಮನೆ ಇದ್ದೀವಿ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ.
ನೂರೈವತ್ತು ಮನೆ ಒಂದು ಇಪ್ಪತ್ತೈದು ಮನೆಯೂ ಒಳ್ಳೆ ಮನೆಗಳಿಲ್ಲ, ನ್ಯಾಯ ತೊಂಬತ್ತು ಪರ್ಸೆಂಟ್ ಎಲ್ಲ ಶೀತದ ಮನೆಗಳೇ. ಈಗ ಮಳೆ ಹೋಯ್ತು, ಈಗ ಮಳೆ ಹಿಡ್ಕೊಂಡಿದೆ, ಊರೆಲ್ಲ ಪೂರ್ತಿ ಶೀತನೇ. ಜನ ಭಯ ಬಿತ್ತಿನ ಬ ಬದುಕ್ತಾವ್ರೆ, ಹೆಂಗಪ್ಪ ಬದುಕೋದು ಅಂತ. ಹಿಂದೆ ಯಡಿಯೂರಪ್ಪನವ್ರು ಘೋಷಣೆ ಮಾಡಿದ್ರು, ಈ ಗ್ರಾಮ ಮುಳುಗಡೆ ಅಂತ ಘೋಷಣೆ ಮಾಡಿ ಇವರು ರೇಣುಕಾಚಾರ್ಯ ಅವ್ರು ಸ್ಪಾಟ್ ಮಾಜೂರು ಮಾಡಿ ಇವರು ಸಂಬಂಧಪಟ್ಟ ಅಧಿಕಾರಿಗಳು ಕಳಿಸ್ತೀವಿ ಅಂತ ಹೇಳಿದರು. ನಮ್ಮ ಸಾರಮಹೇಶ್ ಎಮ್ ಎಲ್ ಎ ಅವರಾಗಿದ್ದರು. ಆಗ ಅವ್ರ ಹತ್ರನೂ ಹೋಗಿ ನಾವು ಮನವಿ ಮಾಡಿದ್ವು. ಆಯಿತು, ನಿಮ್ಮೂರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದರು. ಅವರು ಏನೂ ಇದು ಮಾಡಲಿಲ್ಲ. ಬಟ್ಟು ಅವತ್ತಿಂದ ಇವತ್ತು ಗಂಟಲುವೆ ಯಾರು ಈ ಸರ್ಕಾರದಿಂದ ಆಗಲಿ ಯಾವ ಡಿ ಸಿನೂ ಬಂದಿಲ್ಲ, ಎ ಸಿನೂ ಬಂದಿಲ್ಲ, ಯಾರೂ ಬಂದಿಲ್ಲ. ಈ ಕೂಡಲೇ ಸಂಬಂಧಪಟ್ಟವರು ಈ ಗ್ರಾಮ ಕಡೆಗೆ ಬ ನೋಡಿ ಈ ಗ್ರಾಮಕ್ಕೆ ಏನಾದ್ರು ಒಂದು ಪರಿಹಾರ ಕಂಡು ಹಿಡಿಬೇಕು. ಮತ್ತು ಮಾನ್ಯ ಶಾಸಕರಲ್ಲೂ ಒಂದು ಮನವಿ ಮಾಡ್ತೀನಿ, ಸರ್ಕಾರ ಗಮನಕ್ಕೆ ತಗೊ ತಗೊಂಡೋಗ್ಬೇಕು ಇದನ್ನ. ಇವು ಇದು ನಾವು ಸುಮ್ಮನೆ ಜನ ಬ ಇಲ್ಲಿ ಗಲಾಟೆ ಮಾಡ್ತಾರೆ ನಮಗೂ. ಓಟ ಓಟ್ ಕೇಳಕ್ಕೆ ಬರ್ತೀರಿ, ಓಟ್ ಕೇಳಿಸ್ತೀರಿ ನೋಡಿ ನಮ್ಮ ಪರಿಸ್ಥಿತಿ ಹೆಂಗಿದ್ದೀವಿ ನಾವು, ನಮಗೆ ಮ ಇರೋ ಊರಲ್ಲಿ ಇರೋಕ್ಕಾದ ಹಂಗೆ ಹಿಂಗೆ ಅಂತವ. ಸುಮಾರು ಈ ಭಾಗದಲ್ಲಿ ಸುಮಾರು ಒಂದು ಐವತ್ತು ಮನೆ ಇವತ್ತು ಅಡುಗಣೆ ಶೀತ ಮಲಗ ಕಾಯ್ತಾರ ಪಾಪ. ಈ ಮಳೆ ಇನ್ನು ಕಾಲುವೆ ನೀರು ಬರ್ತದೆ, ಮಳೆ ನಡೀತದೆ, ಪ್ರತಿ ವರ್ಷವೂ ಇದೇ ಪರಿಸ್ಥಿತಿ ಆಗ್ಬಿಡುತ್ತೆ ನಮಗೆ.
ಪ್ರತಿ ಸರಿ ಮಳೆ ಬಂದರೂ ಇದೇ ಸಮಸ್ಯೆ.
ಇದಕ್ಕೇನೋ ಆಯಿತು, ಗ್ರಾಮ ಸ್ಥಳಾಂತರ ಮಾಡಬೇಕು, ಜಾಗಿಲ್ಲ ಅಂತ ಹೇಳ್ತೀರಲ್ವಾ, ಸಂಬಂಧಪಟ್ಟವ್ರು ಏನು ಅದಕ್ಕೇನು ಇದು ಇದೈತೆ ಅದರಂತೆ ನಮಗೆ ಪರಿಹಾರ ಕೊಟ್ಟರೆ ನಾವು ಮನೆಗಳನ್ನ ಫೌಂಡೇಶನ್ ಹೈಟ್ ಮಾಡ್ಕೊಂಡು ಮನೆ ಕಟ್ಕೋತೀವಿ. ಅದು ಬಿಟ್ಟು ಈಗ ಬರೀ ಇಲ್ಲಿ ಬತ್ ಬರ್ತಾರೆ, ಯಾರೋ ಒಬ್ಬ ತಹಸೀಲ್ದಾರ್ ಬರ್ತಾರೆ, ನೋಡ್ಕೋತಾರೆ, ಹೋಗ್ತಾರೆ. ಮೇಲೆ ಸರ್ಕಾರ ಗಮನಕ್ಕೆ ಹೋಗಲ್ಲ. ನಮಗೆಲ್ಲ ಚೀಫ್ ಸೆಕ್ರೆ ಇವರು ಸರ್ಕಾರದ ಕಾ ಪ್ರಧಾನ ಕಾರ್ಯದರ್ಶಿಯಿಂದೆಲ್ಲ ಲೆಟ್ರ್ ಬಂದರೆ ನನ್ನ ಹತ್ರ ಲೆಟ್ರ್ ಅವೆ. ಯಡಿಯೂರಪ್ಪನ ಸಿ ಎಮ್ ಆಗಿದೆ, ಗ್ರಾಮ ಏನಾರು.
ಎಲ್ಲ ನಾಲ್ಕು ವರ್ಷದಿಂದ ವರ್ತನೆ ಕಿತ್ಕೊಳ್ಳೋದೇ ಇದು. ಎಮ್ ಎಲ್ ಎ ಯಾರೇ ಬಂದರು, ಶಾಸಕರು ಬಂದರು, ಏನೂ ಮಾಡಿಲ್ಲ. ಬರೀ ನೋಡ್ಕೊಂಡು ಹೋಯ್ತಾರೆ. ಆಯಿತು ಮಾಡ್ತೀವಿ ಮಾಡ್ತೀವಿ ಅಂದರೆ ಯಾರೂ ಬಂದು ನೋಡಿಲ್ಲ ಇಲ್ಲಿ ಅಷ್ಟೇ.
ಈ ಕಡೆ ಇರೋ.